1928ರಲ್ಲಿ ಅರ್ಜೆಂಟೀನಾದಲ್ಲಿ ಅರ್ನೆಸ್ಟೊ ಗುವೇರಾ ಡೆ ಲಾ ಸೆರ್ನಾ ಜನಿಸಿದ ಚೆ ಗುವೇರಾ 20ನೇ ಶತಮಾನದ ಅತ್ಯಂತ ಪ್ರತಿಮಾರೂಪದ ಮತ್ತು ವಿವಾದಾತ್ಮಕ ವ್ಯಕ್ತಿಗಳಲ್ಲಿ ಒಬ್ಬರು. ಮಾರ್ಕ್ಸ್ವಾದಿ ಕ್ರಾಂತಿಕಾರಿ, ವೈದ್ಯ, ಲೇಖಕ, ಗೆರಿಲ್ಲಾ ನಾಯಕ ಮತ್ತು ರಾಜತಾಂತ್ರಿಕ ಗುವೇರಾ ಅವರು ಕ್ಯೂಬನ್ ಕ್ರಾಂತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಮತ್ತು ವಿಶ್ವಾದ್ಯಂತ ಎಡಪಂಥೀಯ ಚಳುವಳಿಗಳ ಮೇಲೆ ಪ್ರಭಾವ ಬೀರಿದರು. ಗುವೇರಾ ಅರ್ಜೆಂಟೀನಾದ ರೊಸಾರಿಯೋದಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದರು. ಅಸ್ತಮಾದಿಂದ ಬಳಲುತ್ತಿದ್ದರೂ ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡಿ ಓದುವ ಉತ್ಸಾಹ ಬೆಳೆಸಿಕೊಂಡರು. ಅವರ ಆಸಕ್ತಿಗಳು ತತ್ವಶಾಸ್ತ್ರ, ರಾಜಕೀಯ ಮತ್ತು ಸಾಹಿತ್ಯವನ್ನು ಒಳಗೊಂಡಿತ್ತು. 1951-1952ರಲ್ಲಿ ಗುವೇರಾ ತನ್ನ ಸ್ನೇಹಿತ ಆಲ್ಬರ್ಟೊ ಗ್ರಾನಾಡೊ ಅವರೊಂದಿಗೆ ದಕ್ಷಿಣ ಅಮೆರಿಕಾದಾದ್ಯಂತ ಮೋಟಾರ್ ಸೈಕಲ್ ಪ್ರಯಾಣವನ್ನು ಪ್ರಾರಂಭಿಸಿದರು. ಈ ಪ್ರವಾಸವು ಖಂಡದಾದ್ಯಂತ ವ್ಯಾಪಕವಾದ ಬಡತನ ಮತ್ತು ಸಾಮಾಜಿಕ ಅನ್ಯಾಯಗಳಿಗೆ ಅವರನ್ನು ಒಡ್ಡಿತು, ಅವರ ರಾಜಕೀಯ ನಂಬಿಕೆಗಳು ಮತ್ತು ಆಕಾಂಕ್ಷೆಗಳನ್ನು ಆಳವಾಗಿ ರೂಪಿಸಿತು. ಗುವೇರಾ ಅವರು 1955ರಲ್ಲಿ ಮೆಕ್ಸಿಕೋದಲ್ಲಿ ಫಿಡೆಲ್ ಕ್ಯಾಸ್ಟ್ರೋ ಅವರನ್ನು ಭೇಟಿಯಾದರು. ಕ್ಯೂಬಾದ ಸರ್ವಾಧಿಕಾರಿ ಫುಲ್ಜೆನ್ಸಿಯೋ ಬಟಿಸ್ಟಾ ವಿರುದ್ಧದ ಗೆರಿಲ್ಲಾ ಅಭಿಯಾನದಲ್ಲಿ ಗುವೇರಾ ನಿರ್ಣಾಯಕ ಪಾತ್ರವನ್ನು ವಹಿಸಿದರು. ಇದು 1959ರಲ್ಲಿ ಬಟಿಸ್ಟಾ ಪದಚ್ಯುತಿಗೆ ಕೊನೆಗೊಂಡಿತು. ಕ್ರಾಂತಿಯ ನಂತರ ಗುವೇರಾ ಹೊಸ ಕ್ಯೂಬನ್ ಸರ್ಕಾರದಲ್ಲಿ ರಾಷ್ಟ್ರೀಯ ಬ್ಯಾಂಕ್ ಅಧ್ಯಕ್ಷ ಮತ್ತು ಕೈಗಾರಿಕೆಗಳ ಮಂತ್ರಿ ಸೇರಿದಂತೆ ಹಲವಾರು ಪ್ರಮುಖ ಸ್ಥಾನಗಳನ್ನು ಹೊಂದಿದ್ದರು. ಕೃಷಿ, ಭೂ ಸುಧಾರಣೆ ಮತ್ತು ಉದ್ಯಮವನ್ನು ರಾಷ್ಟ್ರೀಕರಣಗೊಳಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಆದಾಗ್ಯೂ, ಅವರ ಆಮೂಲಾಗ್ರ ನೀತಿಗಳು ಮತ್ತು ಸೋವಿಯತ್ ಒಕ್ಕೂಟದೊಂದಿಗಿನ ಮೈತ್ರಿಯು ಯುನೈಟೆಡ್ ಸ್ಟೇಟ್ಸ್ನೊಂದಿಗಿನ ಕ್ಯೂಬಾದ ಸಂಬಂಧವನ್ನು ಹದಗೆಡಿಸಿತು. 1960ರ ದಶಕದಲ್ಲಿ ವಿದೇಶದಲ್ಲಿ ಮಾರ್ಕ್ಸ್ವಾದಿ ಕ್ರಾಂತಿಗಳನ್ನು ಉತ್ತೇಜಿಸಲು ಗುವೇರಾ ಕ್ಯೂಬಾವನ್ನು ತೊರೆದರು. ಅವರು ಕಾಂಗೋದಲ್ಲಿ ಸಮಯ ಕಳೆದರು, ಅಲ್ಲಿ ಕ್ರಾಂತಿಯನ್ನು ಪ್ರಚೋದಿಸಲು ಪ್ರಯತ್ನಿಸಿದರು, ಆದರೆ ವ್ಯವಸ್ಥಾಪನಾ ಮತ್ತು ಸ್ಥಳೀಯ ವಿರೋಧದಿಂದಾಗಿ ಪ್ರಯತ್ನ ವಿಫಲವಾಯಿತು. ಛಲ ಬಿಡದ ಗುವೇರಾ 1966ರಲ್ಲಿ ಮತ್ತೊಂದು ಗೆರಿಲ್ಲಾ ಚಳವಳಿಯನ್ನು ಮುನ್ನಡೆಸಲು ಬೊಲಿವಿಯಾಕ್ಕೆ ತೆರಳಿದರು. ಬೊಲಿವಿಯಾದಲ್ಲಿ ಗುವೇರಾ ಅವರ ಪ್ರಯತ್ನಗಳನ್ನು ಬೊಲಿವಿಯನ್ ಸೇನೆಯು ಶಿಯಾ ನೆರವಿನಿಂದ ವಿಫಲಗೊಳಿಸಿತು. ಅವರನ್ನು ಅಕ್ಟೋಬರ್ 1967ರಲ್ಲಿ ಸೆರೆಹಿಡಿಯಲಾಯಿತು ಮತ್ತು ಮರುದಿನ ಗಲ್ಲಿಗೇರಿಸಲಾಯಿತು. ಅವನ ಮರಣವು ಅವನನ್ನು ಕ್ರಾಂತಿಕಾರಿ ಕಾರಣಕ್ಕಾಗಿ ಹುತಾತ್ಮನನ್ನಾಗಿ ಮಾಡಿತು ಮತ್ತು ಅವನ ಚಿತ್ರಣವು ವಿಶ್ವಾದ್ಯಂತ ಪ್ರತಿರೋಧ ಮತ್ತು ದಂಗೆಯ ಸಂಕೇತವಾಯಿತು. ಚೆ ಗುವೇರಾ ಅವರ ಪರಂಪರೆಯು ಸಂಕೀರ್ಣ ಮತ್ತು ಧ್ರುವೀಕರಣವಾಗಿದೆ. ಕೆಲವರಿಗೆ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಸಾಮ್ರಾಜ್ಯಶಾಹಿ ವಿರುದ್ಧ ಹೋರಾಡಿದ ವೀರರು.
ಇತರರಿಗೆ ಅವರು ಹಿಂಸಾಚಾರ ಮತ್ತು ನಿರಂಕುಶವಾದಕ್ಕೆ ಸಂಬಂಧಿಸಿದ ವಿವಾದಾತ್ಮಕ ವ್ಯಕ್ತಿ. ಅವರ ಜೀವನ ಮತ್ತು ಕಾರ್ಯಗಳು ಚರ್ಚೆ ಮತ್ತು ವಿಶ್ಲೇಷಣೆಯನ್ನು ಪ್ರೇರೇಪಿಸುತ್ತಲೇ ಇರುತ್ತವೆ. ಮಧ್ಯಮ ವರ್ಗದ ಅರ್ಜೆಂಟೀನಾದ ಯುವಕನಿಂದ ಜಾಗತಿಕ ಕ್ರಾಂತಿಕಾರಿ ಐಕಾನ್ಗೆ ಚೆ ಗುವೇರಾ ಅವರ ಪ್ರಯಾಣವು 20ನೇ ಶತಮಾನದ ಪ್ರಕ್ಷುಬ್ಧ ಮನೋಭಾವವನ್ನು ಒಳಗೊಂಡಿದೆ. ಅವರ ನಂಬಿಕೆಗಳಿಗೆ ಅವರ ಸಮರ್ಪಣೆ ಹಲವಾರು ಹಿನ್ನಡೆಗಳ ಹೊರತಾಗಿಯೂ ಇತಿಹಾಸದಲ್ಲಿ ಅಳಿಸಲಾಗದ ಗುರುತು ಬಿಟ್ಟಿದೆ ಮತ್ತು ಸಾಮಾಜಿಕ ನ್ಯಾಯ, ಕ್ರಾಂತಿ ಮತ್ತು ಮಾನವ ಹಕ್ಕುಗಳ ವಿಷಯಗಳ ಮೇಲೆ ಪ್ರತಿಬಿಂಬವನ್ನು ಪ್ರೇರೇಪಿಸುತ್ತದೆ ಮತ್ತು ಪ್ರಚೋದಿಸುತ್ತದೆ.